ಎಲ್ಲರಿಗೂ ನಮಸ್ಕಾರಗಳು. ಹೆಣ್ಣು ಮಕ್ಕಳಿಗೆ ಸೀರೆ ಎಂದರೆ ತುಂಬ ಇಷ್ಟ. ಇಲ್ಲಿ ತುಂಬ ಬಣ್ಣ ಬಣ್ಣದ ಸೀರೆಗಳು ಇವೆ. ಶ್ರಾವಣ ಮಾಸ ಅಂದರೆ ಹಬ್ಬಗಳ ಸಂಭ್ರಮ. ತಮಗೆ ಯಾವ ಕಲರ್ ಸೀರೆ ಬೇಕು, ಯಾವ ಸೀರೆ ಬೇಕು ಅಂತ ಹೇಳಿದರೆ ಆ ಸೀರೆಗಳು ತಮಗೆ ಸಿಗುತ್ತವೆ. ತುಂಬ ಉತ್ತಮವಾದ ಬೆಲೆ, ಗುಣಮಟ್ಟದ ಸೀರೆಗಳು ತಾವು ಖರೀದಿಸಬಹುದು. ಅದಕ್ಕೆ ನಾನು ಅವರ ನಂಬರನ್ನು ಕೊಡುತ್ತೇನೆ. ನೀವೇ ಅವರಿಗೆ ನೇರವಾಗಿ ಮಾತಾಡಿ ಸೀರೆಗಳನ್ನು ತೆಗೆದುಕೊಳ್ಳಬಹುದು. ತಮಗೆ ಈ ಸೀರೆಗಳು ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಬರೆಯುವುದನ್ನು ಮಾತ್ರ ಮರೆಯಬೇಡಿ. ಯಾಕೆಂದರೆ ಈಗ ಗೌರಿ ಗಣೇಶ ಹಬ್ಬ, ಲಕ್ಷ್ಮೀ ಹಬ್ಬ, ಶ್ರಾವಣ ಮಾಸ, ಪ್ರತಿ ದಿವಸವೂ ನಮಗೆ ಹಬ್ಬನೇ ಹಬ್ಬ. ಅದಕ್ಕೆ ಅವಶ್ಯಕವಾಗಿ ಸೀರೆಗಳು ಬೇಕಾದರೆ ನೀವು ನನ್ನನ್ನು ಮಾತಾಡಿ, ನಿಮಗೆ ಅವರ ನಂಬರನ್ನು ಕೊಡುತ್ತೇನೆ, ಕಾಮೆಂಟ್ಸ್ ಬಾಕ್ಸ್ನಲ್ಲಿ ಬರೆಯುತ್ತೇನೆ. ಧನ್ಯವಾದಗಳು.